ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಆರು ಗಂಟೆಯಿಂದ ಒಂದು ಹನ್ನೊಂದು ಗಂಟೆವರೆಗೆ ನನ್ನ ದಿನಚರಿ ಹೇಗಿತ್ತು, ನಾನು ಏನೇನು ಮಾಡಿದ್ದೀನಿ ಅದನ್ನೆಲ್ಲ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನಾನು ಇವತ್ತು ಬೆಳಿಗ್ಗೆ ಐದುವರೆಗೆ ಎದ್ದುಬಿಟ್ಟು ಅಕ್ಕಿ ನೀರಲ್ಲಿ ನೆನೆ ಹಾಕಿದೆ. ಆರು ಗಂಟೆಗೆ ಚೆನ್ನಾಗಿ ತೊಳೆದು ತೆಂಗಿನಕಾಯಿ ತುರಿದು ಆಮೇಲೆ ಅದಕ್ಕೆ ಚೂರು ಅನ್ನ ಹಾಕಿ ಸ್ವಲ್ಪ ಉಪ್ಪು ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿದೆ ನಾನು, ನೀರು ದೋಸೆ ಮಾಡೋಣ ಅಂತ. ಹಾಗೆ ನುಣ್ಣಗೆ ರುಬ್ಬಿ ಎಲ್ಲ ಆದಮೇಲೆ ಯೋಚನೆ ಬಂತು, ಏನು ನೀರು ದೋಸೆಗೆ ನಾನು ತಿನ್ನೋದು, ಸಾರು ಇರಲಿಲ್ಲ ಬೇರೆ. ಹಾಗಾಗಿ ನನಗೊಂದು ಯೋಚನೆ ಬಂತು, ಒಂದು ಗ್ರೀನ್ ಹಸಿಮೆಣಸಿನಕಾಯಿ ಚಟ್ನಿ ಮಾಡೋಣ ಅಂತ. ಹಾಗೆ ಇನ್ನೂ ಸ್ವಲ್ಪ ತೆಂಗಿನಕಾಯಿ ತುರಿದೆ, ಒಂದು ಸಣ್ಣ ಕಪ್ಪಲ್ಲಿ ತುರಿದು ಒಂದು ಐದಾರು ಹಸಿಮೆಣಸಿನಕಾಯಿ, ಒಂದು ತುಂಡು ಶುಂಠಿ, ಒಂದಿಷ್ಟೇ ಇಷ್ಟು ಚೂರು ಹುಣಸೆಹಣ್ಣು, ಒಂದು ಸಣ್ಣ ಒಂದು ಅಂಗುಲ ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ನೀರು ಹಾಕಿ ಚಟ್ನಿಗೆ ರುಬ್ಬಿದೆ ನಾನು. ಗ್ರೀನ್ ಚಟ್ನಿ ಮಾಡೋಣ ಅಂತ. ಗ್ರೀನ್ ಚಟ್ನಿ ಮಾಡೋದು ತುಂಬ ದಿನವೂ ಆಯಿತು, ಯಾಕೆಂದರೆ ನಿನ್ನೆ ನಾನು ಸರಿಯಾಗಿ ಸಾರು ಮಾಡಿರಲಿಲ್ಲ, ಹಾಗಾಗಿ ಏನು ಇದಕ್ಕೆ ಹೆಂಚಿ ತಿನ್ಕೊಳ್ಳಿಕ್ಕೆ ಏನಿರಲಿಲ್ಲ. ಆಮೇಲೆ ಗ್ರೀನ್ ಚಟ್ನಿಗೆ ಒಗ್ಗರಣೆ ಮಾಡಿ ಈ ಕಡೆ ನಾನು ದೋಸೆ, ನೀರು ದೋಸೆಗೆ ರೆಡಿ ಮಾಡಿದೆ. ನಾವು ಮೂವರಿಗೆ ಬೇಕಾದಷ್ಟು ದೋಸೆ ಮಾಡಿಕೊಂಡು ಆಮೇಲೆ ಚಟ್ನಿ ಜೊತೆ ದೋಸೆ ತಿಂದೆ. ಎಲ್ಲರಿಗೂ ಕೊಟ್ಟೆ, ಇಬ್ಬರಿಗೆ ಟಿಫಿನಲ್ಲೂ ದೋಸೆ ಹಾಕಿ ಕೊಟ್ಟೆ. ಆಮೇಲೆ ಒಂದಷ್ಟು ಹೊತ್ತು ನಾನು ಕೂತ್ಕೊಂಡೆ, ಸುಮ್ಮನೆ ಕೂತ್ಕೊಂಡು ಹೀಗೆ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಅದು ಯಾವಾಗಲೂ ಒಂದು ಅಭ್ಯಾಸ ನನಗೆ, ಬೆಳಗಿನ ತಿಂಡಿ ಆದ ಕೂಡಲೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ಬಿಡ್ತೀನಿ. ಆಮೇಲೆ ನೆನಪಾಯಿತು, ಸ್ವಲ್ಪ ಹೂವೆಲ್ಲ, ಮಲ್ಲಿಗೆ ಹೂವೆಲ್ಲ ಗಿಡದಲ್ಲಿ ಆಗ್ತಾಯಿದೆ, ಅದನ್ನಾದರೂ ಕೊಯ್ಕೊಂಡು ಬರೋಣ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ಬಾಡಿ ಉದುರಿ ಹೋಗುತ್ತಲ್ವ, ಹಾಗೆ ಮಲ್ಲಿಗೆ ಹೂವಿನ ನೆನಪಾಗಿ ಮಲ್ಲಿಗೆ ಹೂ ಕೊಯ್ಲಿಕ್ಕೆ ಅಂತ ಒಂದು ಪಾತ್ರೆ ತಗೊಂಡು ಹೋದೆ. ಅದರಲ್ಲಿ ಸ್ವಲ್ಪ ಮಲ್ಲಿಗೆ ಸಿಕ್ಕಿತು ನನಗೆ ಇವತ್ತು. ತುಂಬ ಸ್ಮೆಲ್ ಮಲ್ಲಿಗೆ, ಉಡುಪಿ ಮಲ್ಲಿಗೆ ಅದು, ಎರವಂತಿಗೆ ಇದೆ, ಮಲ್ಲಿಗೆನೂ ಇದೆ. ಹಾಗೆ ಒಂದು ಹಿಡಿ ಮಲ್ಲಿಗೆ ಕೂಡ ಸಿಕ್ಕಿತು ನನಗೆ. ಆಮೇಲೆ ನಮ್ಮದು ನಾಯಿಗೆ ತಿಂಡಿ ಕೊಡುವ ಟೈಮ್ ಅಂದರೆ ಒಂದು ಹನ್ನೊಂದು ಹನ್ನೆರಡರ ಮಧ್ಯೆ ನಾನು ನಾಯಿಗೆ ತಿಂಡಿ ಕೊಡಬೇಕು. ನನ್ನನ್ನು ನೋಡಿದ ತಕ್ಷಣ ನಾಯಿ ಬೊಗಳ್ತಾ ಇರುತ್ತೆ, ತಿಂಡಿ ಕೊಡು ತಿಂಡಿ ಕೊಡು ಅಂತ. ಸರಿ, ಇನ್ನೇನು ಅದರಲ್ಲಿರೋ ಹೂವನ್ನೆಲ್ಲ ಕೊಯ್ಯೋಣ ಅಂದ್ಬಿಟ್ಟು ಕೊಯ್ದಾದ್ಮೇಲೆ ನಾಯಿಗೆ ತಿಂಡಿ ಕೊಡೋಣ ಅಂತ ಯೋಚನೆ ಮಾಡಿದೆ ನಾನು. ಇವತ್ತು ದಾಸವಾಳ ಯಾವುದು ಬಿಟ್ಟಿಲ್ಲ, ಯಾಕೋ ದಾಸವಾಳ ಇತ್ತೀಚೆಗೆ ಬಿಡ್ತಾನೇ ಇಲ್ಲ. ಬರೀ ಮಲ್ಲಿಗೆ ಮತ್ತು ಒಂದೆರಡು ಗುಲಾಬಿ ಮಾತ್ರ ನನಗೆ ಸಿಕ್ಕಿದೆ. ಹಾಗಾಗಿ ದಾಸವಾಳ ನನಗನಿಸುತ್ತೆ ಇನ್ನೊಂದೆರಡು ಮಳೆ ಬಂದರೆ ಬಹುಶಃ ದಾಸವಾಳ ಸಿಗ್ಬೋದು ಅಂತ. ನನಗೆ ಹೂ ಕಟ್ಟಲಿಕ್ಕೆ ಬರಲ್ಲ, ಹಾಗಾಗಿ ನಾನು ದೇವರಿಗೆ ಹಾಕುವಾಗಿದ್ದರೂ ಹಾಗೆ ಹಾಕ್ತೀನಿ, ಇಲ್ಲಾಂದರೆ ಒಂದು ನೀರಲ್ಲಿ ಸುಮ್ಮನೆ ಹೂವು ಹಾಕಿ ಇಟ್ಟು ಬಿಡ್ತೀನಿ ನಾನು. ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೆಲ್ಲನ್ನು ಕೂಡ ಬರ್ತಾ ಇರುತ್ತೆ.
ಆದ ಕಾರಣ ಮಲ್ಲಿಗೆ ಇನ್ನೊಂದೆಷ್ಟು ದಿನ ಆಗುತ್ತೆ ಹೇಳಿ, ಒಂದು ಇನ್ನೊಂದೆರಡು ವಾರ ಆಗ್ಬೋದಷ್ಟೇ. ಮತ್ತು ಮಲ್ಲಿಗೆ ಸೀಸನ್ ಕೂಡ ನಿಂತೋಯ್ತು. ಜೋರು ಮಳೆಗೆ ಮಲ್ಲಿಗೆ ಆಗೋದಿಲ್ಲ ಸರಿಯಾಗಿ. ಇತ್ತೀಚೆಗೆ ಇದಕ್ಕೆ ನಾನು ಗಿಡಗಳಿಗೆ ಗೊಬ್ಬರ ಕೂಡ ಹಾಕೋದು ಕಮ್ಮಿ ಮಾಡಿದ್ದೀನಿ. ಗಿಡಗಳನ್ನು ನನಗೆ ಮೊದಲಿನಾಗೆ ನೋಡಲಿಕ್ಕೆ ಆಗ್ತಾಯಿಲ್ಲ. ಒಂದನೇದು ರಾತ್ರಿ ಇಲ್ಲಿ ಬಂದು ಎಲ್ಲ ಅದರ ಚಿಗುರನ್ನೆಲ್ಲ ಕಚ್ಚುತ್ತೆ ನೋಡಿ. ಇಷ್ಟು ಮಲ್ಲಿಗೆ ಹೊತ್ತು ಸಿಕ್ಕಿದೆ ನನಗೆ. ಸರಿ, ಬೆಳಗಿನ ತಿಂಡಿ ಆಯಿತು, ಮಲ್ಲಿಗೆ ಕೊಯ್ದಾಯಿತು. ನೋಡಿ ನಮ್ಮ ನಾಯಿ ಹೇಗೆ ಮಾಡ್ತಾಯಿದೆ ನೋಡಿ. ಹಾಗೇನು ನಾಯಿಗೆ ನಾನು ಊಟ ಹಾಕೋಣ ಅಂತ ಯಾವಾಗಲೂ ಅನ್ನ ಇಡ್ತೀನಿ. ಇವತ್ತು ಯಾಕೋ ಅನ್ನನೂ ಕೂಡ ಇಟ್ಟಿಲ್ಲ. ಅದರ ಪೆಡಿಗ್ರಿ ಇದೆ ಸ್ವಲ್ಪ. ಸರಿ, ಪೆಡಿಗ್ರಿ ಕೊಡೋಣ ಅಂದ್ಬಿಟ್ಟು ನಾಯಿನ ಫಸ್ಟ್ ಗೂಡೊಳಗಡೆ ಹಾಕಿದೆ. ಇಲ್ಲಾಂದರೆ ಅದು ಕಚ್ಚಾಡ್ತಾ ಇರುತ್ತೆ ಎರಡು ನಾಯಿಗಳು. ಪೆಡಿಗ್ರಿ ಹಾಕಿದ ದಿನ ಮಾತ್ರ ಅದು ಕಚ್ಚಾಡೋದೇ ಇರಲ್ಲ. ಹಾಗೆ ಆ ಬ್ರೌನ್ ನಾಯಿ ನೋಡಿ ಸ್ವಲ್ಪ ಜೋರಿದೆ. ನಮ್ಮ ಈ ಹೆಣ್ಣು ನಾಯಿಯು ಸ್ವಲ್ಪ ಪಾಪ ಇದೆ. ಅದು ಹೆಣ್ಣು ನಾಯಿಗೆ ತಿನ್ನೋ ಹುಚ್ಚಂದರೆ ಬ್ರೌನ್ ನಾಯಿಗೆ ಬಂದು ಜಗಳ ಮಾಡೋ ಹುಚ್ಚು. ಹಾಗೆ ಇನ್ನು ಅದನ್ನು ಗೂಡಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಪೆಡಿಗ್ರಿ ಹಾಕೋಣ ಅಂತ ಪೆಡಿಗ್ರಿ ತರಲಿಕ್ಕೆ ಅಂತ ನಾನು ಒಳಗಡೆ ಬಂದೆ. ನೋಡಿ, ಅದಕ್ಕೇನೋ ಒಂದು ಅರ್ಜೆಂಟ್ ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ತಿಂಡಿ ನಾನು ಕೊಡಲೇಬೇಕು. ಕೊಟ್ಟಿಲ್ಲ ಅಂದರೆ ಇಡೀ ಊರು ಕೇಳುವ ತನಕ ಅದು ಬೊಬ್ಬೆ ಹೊಡಿತಾ ಇರುತ್ತೆ. ಯಾಕಂದರೆ ನಾಯಿ ಕೂಡ ಈಗ ಬೊಬ್ಬೆ ಹೊಡೆದನ್ನು ಕಂಪ್ಲೇಂಟ್ ಮಾಡ್ತಾರೆ, ಅಂಥ ಜನಗಳಿರ್ತಾರೆ. ಹಾಗಾಗಿ ನಾನು ಬಿಳಿ ನಾಯಿಗೆ ಸ್ವಲ್ಪ ಕಮ್ಮಿನೇ ಕೊಡೋದು ಪೆಡಿಗ್ರಿ, ಸ್ವಲ್ಪ ದಪ್ಪ ಇದೆ ಅದು. ಇನ್ನೊಂದು ನಾಯಿಗೆ ಸ್ವಲ್ಪ ಜಾಸ್ತಿ ಕೊಡ್ತೀನಿ. ಇನ್ನು ಬೆಳಗಿನ ತಿಂಡಿ ಆದಮೇಲೆ ನಾಯಿದು ಕೆಲಸಗಳು ಮುಗಿದೋಯಿತು. ಇನ್ನು ಹಾಗೆ ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು ನಾನು. ಇವತ್ತೆಲ್ಲೂ ಮನೆಯಿಂದ ಹೊರಗಡೆ ಹೋಗುವಾಗಿಲ್ಲ, ಯಾಕಂದರೆ ಬೇಕಾದ ತರಕಾರಿಯಲ್ಲಿ ನಾನು ಮೊನ್ನೆನೇ ತಂದಿಟ್ಟೆ. ಹಾಗಾಗಿ ಇನ್ನು ಮನೆ ಒಳಗಡೆನೇ ಕೆಲಸನೇ ಮಾಡಬೇಕು. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಲಿಕ್ಕೆ ಇದೆ. ಹಾಗೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿ, ಬಿಸಿಲೆಲ್ಲ ಇಲ್ಲ, ಅಲ್ಲೇ ನಾನು ಮೇಲೇ ಬಟ್ಟೆಯನ್ನು ಹಾರಿಸಬೇಕು. ಇಲ್ಲಿ ಬಿಸಿಲು ಇದ್ದರೆ ಮನೆ ಮುಂದೆಯೇ ನಾನು ಬಟ್ಟೆ ಹಾಕ್ಬಿಡ್ತೀನಿ.
ಬುಧ.
ಹಾಗಾಗಿ ಇವತ್ತಿನ ಮಧ್ಯಾಹ್ನದವರೆಗಿರುವ ನನ್ನ ಕೆಲಸದ ಒಂದು ವಿಡಿಯೋ ಮಾಡಿ ನಾನು ಹಾಕಿದ್ದೇನೆ. ದಯವಿಟ್ಟು ಎಲ್ಲರೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ಇದರಲ್ಲಿ ಏನು ವಿಶೇಷ ಅಂತ ಕೇಳ್ಬೋದು, ಇನ್ನೇನೇನು ಹಾಕೋದು ಹೇಳಿ. ಅಡುಗೆ ಅಂತೂ ಇನ್ನು ಮಾಡೋದು ನಾನು ಸಂಜೆ ಆಗಿರ್ಬೋದು. ಮಧ್ಯಾಹ್ನ ಅಡುಗೆ ಮಾಡಿದರೂ ಆಯಿತು, ಮಾಡದಿದ್ದರೂ ಆಯಿತು. ಬೆಳಗಿನ ತಿಂಡಿ ಇದೆ ನನಗೆ. ಒಂದನೇದು ಈ ನಾಯಿಗೆ ಈಗ ತಿಂಡಿ ಕೊಟ್ಟರೆ ಸಂಜೆವರೆಗೆ ರಾತ್ರಿವರೆಗೆ ಇದು ಸುಮ್ಮನೆ ಇರುತ್ತೆ. ಎರಡೇ ಬಾರಿ ತಿಂಡಿ ಕೊಡೋದು. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್.